ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಇಂಡಸ್ಟ್ರಿ ಜಮೀನಿಗೆ ಸಚಿವರು ಮುಜರಾಯಿ ಇಲಾಖೆ ಜಮೀನು ನೀಡಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ.
ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಶಿಡ್ಲಘಟ್ಟ ತಾಲೂಕು, ಮೊನ್ನೆನೂ ನಾನು ಹೇಳಿದೆ, 672 ಎಕರೆ ಇವತ್ತು ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಂದು ಪ್ರಪೋಸಲ್ ಕಳಿಸಿದ್ದೀರ ಸರ್ಕಾರಕ್ಕೆ, ಕ್ಯಾಬಿನೆಟಲ್ಲಿಟ್ಟು ಇದನ್ನು ಇಂಡಸ್ಟ್ರಿ ಮಾಡಬೇಕು ಅಂತ ಇಟ್ಟಿದ್ದಾರೆ. ಸಂತೋಷ, ನಿಮಗೆ ಕ್ಯಾಬಿನೆಟ್ಗೆ ಆ ಪವರ್ ಇದೆ, ನೀವು ಮಾಡಿ. ಆದರೆ ಇದರ ಹಿಂದೆ ಸ್ವಾರ್ಥ ಇದೆ ಅಂತ ಹೇಳಿದ್ನಲ್ಲ. ಈಗ ನೀವು ಇವು ಕಾವಲ್ಗಾನಹಳ್ಳಿಯಲ್ಲಿ ಇವತ್ತು ಬೆಟ್ಟದ ಆ ಸರ್ವೆ ನಂಬರ್ಗಳಿದೆಯಲ್ಲ, ಆ ಬೆಟ್ಟದ ಸರ್ವೆ ನಂಬರು ಈಗಾಗಲೇ ಹೈಕೋರ್ಟಲ್ಲಿ, ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ತೀರ್ಪಾಗಿದೆ, ಮುಜರಾಯಿ ತಗೊಳ್ಳಿ ಅಂತ. ನೀವು ಜಿಲ್ಲಾಧಿಕಾರಿಗಳು, ಆ ಜಿಲ್ಲಾಧಿಕಾರಿಗಳು ಈ ಸರ್ವೆ ನಂಬರ್ಗಳನ್ನ ಕೂಡ ಸೇರಿಸಿ ಇವತ್ತು ಪ್ರಪೋಸಲ್ ಕಳಿಸಿದ್ದಾರೆ. ನೀವು ಸರ್ಕಾರಕ್ಕೆ ಮಾಡ್ತಾ ಇರ್ತಕ್ಕಂಥ ವಂಚನೆ ಅಲ್ವಾ ಇದು? ಆದ್ರೆ ನಿಮ್ಮ ಸ್ವಾರ್ಥ ಅಲ್ವಾ ಇದು? ಇವತ್ತು ಯಾವುದು ಪ್ರಪೋಸಲ್ ಹೋಗಿದೆ, ಈ ಪ್ರಪೋಸಲ್ ಹೋಗಿರೋದ್ರಲ್ಲಿ ಈ ಸರ್ವೆ ನಂಬರ್ಗಳಿದೆ. ಈ ಬೆಟ್ಟದ ಯಾವುದೋ ಕೈಲಾಸ ಪರ್ವತ ಅಂತ ಏನೋ ಮಾಡ್ಕೊಂಡಿದಾರಲ್ಲ, ಈ ಸರ್ವೆ ನಂಬರ್ಗಳು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಜಿಲ್ಲಾಧಿಕಾರಿಗಳಿಗೆ ಮತಿ ಮಂಗಲ ಇಲ್ಲ. ಯಾವುದು ಏನು ಏನಾಗಿದೆ, ರಾಜ್ಯ ಉಚ್ಚ ನ್ಯಾಯಾಲಯ ಆರ್ಡರ್ ಮಾಡಿದೆ, ಆದೇಶ ಇದೆ, ಇದನ್ನ ವಾಪಸ್ ತಗೊಳ್ಳಿ, ಮುಜರಾಯಿ ಇಲಾಖೆಗೆ ವಾಪಸ್ ತಗೊಳ್ಳಿ ಅಂತ. ಮುಜರಾಯಿ ಇಲಾಖೆಯಲ್ಲಿ ಇವ್ರು ಏನೇನು ಮಾಡಿದ್ರು ಅಲ್ಲಿ ಹಾಗೆ ಮುಜರಾಯಿ ಇಲಾಖೆ ಯಾವುದೇ ತೀರ್ಮಾನಗಳು ತಗೊಂಡಿಲ್ಲ, ಅದನ್ನು ವಾಪಸ್ ತಗೊಳ್ಳುವಂತ ಪ್ರಕ್ರಿಯೆಗಳು ನಡೆದಿಲ್ಲ ಅಲ್ಲಿ. ಆದ್ರೆ ಸುಧಾಕರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿಯ ಹೆಸರು ಹೇಳ್ಕೊಂಡು ಇವೆಲ್ಲ ಸ್ವಾರ್ಥ, ಹಿಂದೆ ಹಿಂದೆ ಸ್ವಾರ್ಥ ಇರುತ್ತೆ.